ಜಾತಿ ಗಣತಿ ನಿನ್ನೆ ಮಂಡಿಸ್ಲಿಲ್ಲ ನೆಕ್ಸ್ಟ್ ಅಲ್ಲಿ ಮಂಡಿಸ್ಲಿಲ್ಲ ಅದು ಏನಿದೆ ಅಂತ ಗೊತ್ತೇ ಇಲ್ವಲ್ರಿ ಜಾತಿ ಗಣತಿನಲ್ಲಿ ಏನಿದೆ ಅನ್ನೋದು ಗೊತ್ತಿಲ್ಲ ವರದಿಯಲ್ಲಿ ಏನಿದೆ ಅಂತ ವಿರೋಧ ಯಾಕೆ ಮಾಡ್ತಾರೆ ನನಗೆ ಗೊತ್ತಿಲ್ಲ ಅವ್ರಿಗೆ ವಿರೋಧ ಯಾಕೆ ಸುಮ್ಮನೆ ವಿರೋಧ ಮಾಡಲ್ಲ ನಮ್ಮ ಪಕ್ಷದ ಇದರಲ್ಲಿ ಜಾತಿ ಗಣತಿ ಮಾಡ್ತೀವಿ ಅಂತ ತೀರ್ಮಾನ ಮಾಡ್ತಿದ್ದೀವಿ ಅದು ಭರವಸೆ ಕೊಟ್ಟಿದ್ದೀವಿ ಜನರಿಗೆನಿ ಪೊಲೀಸ್ನವ್ರಿಗೆ ಕೂಡಲೇವ್ರನ್ನ ಯಾರು ದರೋಡೆಕರನ್ನು ಪತ್ತೆ ಹಚ್ಚಿ ಅಂತ ಹೇಳಿದ್ದೀನಿ ಪತ್ತೆ ಹಚ್ಚಿ ಅವರಿಗೆ ಶಿಕ್ಷೆ ಕೊಡಿಸ್ಬೇಕು